ಗಜ ಗಾಂಭೀರ್ಯ ನಡೆಯಿಂದ ಸತತ ಎಂಟು ಬಾರಿ ಅಂಬಾರಿ ಹೊತ್ತಿರುವಂತಹ ಅರ್ಜುನನ ಸಮಾಧಿ ನೋಡಕ್ಕೆ ನಾವು ಹೋಗ್ತಾ ಇದೀವಿ.
ಸರ್, ಒಂದು ಮಾತು, ಅರ್ಜುನ ಅಂತ ಆನೆ ಮತ್ತೆ ಸಿಗುತ್ತೆ ನಮ್ಗೆ?
ಸರ್, ಇಲ್ಲ.
ಸಿಗಲ್ಲ.
ಅರ್ಜುನ ಅಂದ್ರೆ ಒಂದೇ.
ಹ್ಮ್.
ತುಂಬಾ ಖುಷಿ ಆಯ್ತು.
ಹಾ ಹಾ
ಅದು ಓಪನ್ ಆಗಿರ್ಲಲ್ಲ, ಅದು ತುಂಬಾ ಸ್ವಲ್ಪ ಬೇಜಾರಾಯ್ತು.
ಇವತ್ತು ಇಡೀ ಕರ್ನಾಟಕ ಜನತೆಗೆ ಇವನನ್ನ ಮರೆಯಕ್ಕಾಗ್ತಾ ಇಲ್ಲ. ಕಾರಣ ಇವನು ನಮ್ಮ ನಾಡಿಗೆ ನೀಡಿದ ಕೊಡುಗೆ, ಆ ಗತ್ತು, ಗಾಂಭೀರ್ಯ ಮತ್ತು ಎಂಟು ಬಾರಿ ಅಂಬಾರಿಯನ್ನ ಹೊತ್ತಂತಹ ಕೀರ್ತಿ.
ಮಿಸ್ ಮಾಡ್ಕೊಳ್ತಾ ಇದ್ದೆ, ಅದಕ್ಕೆ.
ಒಳ್ಳೆ ಸ್ಮಾರಕ ನೀವು ಮಾಡಿದ್ರೆ ಸಾವಿರಾರು ಜನ ಹೋಗ್ತಾರೆ ಅದನ್ನ ನೋಡಕ್ಕೆ ಬರ್ತಾರೆ.
ಹಾಯ್, ಹಲೋ, ನಮಸ್ತೆ Karnataka, welcome back my new video. ನನ್ನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ನನ್ನ ತಮ್ಲೈನ್ ನೋಡಿ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಾಗ್ಬೋದು, ಗೊತ್ತಾಗಿರ್ಬೋದು ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತ. ಹೌದು, ನಾವಿವತ್ತು ಅರ್ಜುನನ ದಸರಾ ಟೈಮಲ್ಲಿ ಅರ್ಜುನನ ಸಮಾಧಿ ನೋಡಕ್ ಹೋಗ್ತಾ ಇದೀವಿ. ತನ್ನ ಆ, ಗಜ ಗಾಂಭೀರ್ಯ ನಡೆಯಿಂದ ಸತತ ಎಂಟು ಬಾರಿ ಅಂಬಾರಿ ಹೊತ್ತಿರುವಂತಹ ಅರ್ಜುನನ ಸಮಾಧಿ ನೋಡಕ್ಕೆ ನಾವು ಹೋಗ್ತಾ ಇದೀವಿ. ಅರ್ಜುನ ಸಮಾಧಿ ಇರೋದು ಹೆಸಲೂರು ಸಕಲೇಶ್ಪುರದಲ್ಲಿರೋದು. ನಾನು ಮಡಿಕೇರಿಯಿಂದ ಸೋಮವಾರಪೇಟೆ, ಸೋಮವಾರಪೇಟೆಯಿಂದ ಶನಿವಾರ ಸಂತೆ, ಶನಿವಾರ ಸಂತೆಯಿಂದ ಹೆಸ್ಲೂರು ಮಾರ್ಗ ಬಂದಿದ್ದೀನಿ. ಬನ್ನಿ, ನಾವು ನಮ್ಮ ಅರ್ಜುನನ ಆಶೀರ್ವಾದ ತಗೊಳ್ಳೋದು. ನಾವೀಗ ಎಸ್ಲೂರಿಂದ ಚೆಂಗ್ರಹಳ್ಳಿಗೆ ಹೋಗೋ ರೋಡಲ್ಲಿ, ಅಲ್ಲಿ ರೈಟ್ ಸೈಡ್ ಅಲ್ಲಿ ಆನೆ ಅಂದ್ರೆ ಅರ್ಜುನನ ಸಮಾಧಿಗೆ ಹೋಗೋ ರೋಡ್ ಉಂಟಂತೆ. ನಾವು ಬಂದಿದ್ದು ಇದು ಶನಿವಾರ ಸಂತೆ ರೋಡು. ಇಲ್ಲಿ ನೋಡಿ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ, ಆನೆ ದಾಟುವ ರಸ್ತೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿಂದ ಎರಡ್ ಕಿಲೋಮೀಟರ್ ಹೋದ್ರೆ ನಮಗೆ ಅರ್ಜುನನ ಸಮಾಧಿ ಸಿಗುತ್ತೆ. ಹಲೋ ಫ್ರೆಂಡ್ಸ್, ಲೈಟ್ ಆಗಿ ಮಳೆ ಬರ್ತಾ ಇತ್ತು. ನಾನು ಇಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ದೆ. ನಾನು ಏನಕ್ಕೆ ಅರ್ಜುನ ನೋಡಕ್ಕೆ ಇಲ್ಲಿಗೆ ಬಂದೆ ಅಂತ ಅಂದ್ರೆ, ನಾನು ಮೊನ್ನೆ ದಸರಾಗ್ ಹೋಗಿದ್ದೆ ಮೈಸೂರಿಗೆ. ಮೈಸೂರಿಗೆ ದಸರಾಗ್ ಹೋದಾಗ ಆನೆಗಳು ತಾಲೀಮ್ ಹೋಗ್ತಾ ಇದ್ದು. ತುಂಬಾ ತುಂಬಾ ಜನ ಅಂದ್ರೆ ಎಷ್ಟು ಜನ ಅಂತ ಅಂದ್ರೆ ಹೆಚ್ಚು ಕಡಿಮೆ ಗೊತ್ತಲ್ಲ ದಸರಾದಲ್ಲಿ ಎಷ್ಟು ಜನ ಇರ್ತಾರೆ ಅಂತ. ಅವರು ತುಂಬಾ ಆನೆಗಳನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಅಂದ್ರೆ, ಇನ್ನು ನಮ್ಮ ಅರ್ಜುನ ಎಂಟು ಬಾರಿ ಅಂಬಾರಿ ಹೊತ್ತಿದ್ದಾನೆ, ಅವನ್ನ ಜನ ಎಷ್ಟು ಇಷ್ಟಪಡ್ತಾ ಇದ್ರು ಅಲ್ವಾ? ಈಗ ಪಾಪ ಈ ದಸರಾ ಟೈಮಲ್ಲಿ ಕಾಡಿನ ಮಧ್ಯೆ ಅವನೊಬ್ನೇ ಏನಕ್ಕಿರ್ಬೇಕು, ನಾವು ಹೋಗಿ ಅವನ ಹತ್ರ ಪೂಜೆ ಗೀಜೆ ಮಾಡ್ಕೊಂಡು ಬರೋದ ಅಂತ ಹೇಳಿ ಬಂದಿದ್ದೀನಿ ನಾನು. ನಮ್ಮ ಅರ್ಜುನನ ದರ್ಶನ ಈ ದಸರಾ ಟೈಮಲ್ಲಿ ಮಾಡ್ಕೊಂಡ್ರೆ ನಮಗೂ ಒಳ್ಳೇದಾಗುತ್ತೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ.
ಈಗ ಅರ್ಜುನ್ ತರನೇ ಎಲ್ಲ ಆನೆಗಳು ಇರಕ್ಕಾಗಲ್ಲ.
ಅರ್ಜುನ ಅಲ್ಲ.
ಹ್ಮ್ ಆ ಅಭಿಮನ್ಯುನ್ ತರನೇ ಎಲ್ಲ ಆನೆಗಳು ಇರಕ್ಕಾಗಲ್ಲ, ಚೇಂಜಸ್ ಇರುತ್ತೆ.
ಹ್ಮ್. ಸರ್, ಒಂದು ಮಾತು, ಅರ್ಜುನ ಅಂತ ಆನೆ ಮತ್ತೆ ಸಿಗುತ್ತೆ ನಮ್ಗೆ?
ಸರ್, ಇಲ್ಲ.
ಸಿಗಲ್ಲ.
ಅರ್ಜುನ ಅಂದ್ರೆ ಒಂದೇ.
ಹ್ಮ್.
ಅಂದ್ರೆ ದೇವ್ರೇ ಕಳ್ಸ್ಕೊಟ್ಟಿರ್ಬೇಕೇನ, ದೇವ್ರ ಮೇಲಿಂದ ಕಳ್ಸಿರ್ಬೇಕು ಅನ್ಸುತ್ತೆ.
ಅದು Last moment.
ಹ್ಮ್ ದೇವ್ರೇನೆ ಅಟ್ಲೀಸ್ಟ್ ಗಣೇಶನ ದೇವ್ರು ಅಂದ್ರೆ ದೇವ್ರೇನೆ ಅದನ್ನ ರೆಡಿ ಮಾಡಿ ಹೆಂಗ್ ಬೇಕಂಗೆ ರೆಡಿ ಮಾಡಿ.
ಹ್ಮ್. ಅಷ್ಟು ಎಕ್ಸಾಕ್ಟ್ ಆಗಿ ಯಾವ್ದು ಇಲ್ವಲ್ಲ.
ಹ್ಮ್ ಇಲ್ಲ ಇಲ್ಲ, ದೇವ್ರೇನೆ ಕಳಿಸ್ಕೊಟ್ಟಿರ್ಬೇಕನ್ನ ಇದ್ ಮಾಡಿ ಅಂತ ಒಂದು ಅನ್ಸುತ್ತೆ.
ಹ್ಮ್. ಅದು ನಿಜ.
ಅಭಿಮನ್ಯು ಅಷ್ಟೇನೆ, ಅಭಿಮನ್ಯು ಅಷ್ಟೇನೆ, ದೇವರೇ ಏನೋ ಕಳಿಸಿರ್ಬೇಕು, ನಾವು ವರ ಇರ್ಬೇಕು ನಮ್ಮ ಕರ್ನಾಟಕಕ್ಕೆ ಅಂತ ಅನ್ಸುತ್ತೆ.
ಹ್ಮ್. ಅಭಿ.
ಆಂಟಿ, ಅರ್ಜುನ ಸಮಾಧಿ ಆ ಕಡೆ ಆ ಕಡೆ ಹೋಗ್ಬೇಕಾ? ಅಲ್ಲಿ ಬೋರ್ಡ್ ಹಾಕಿದಾರಾ?
ಹಾ ನೋಡಿ, ನಾವು ಅಲ್ಲಿಂದ ಇಲ್ಲಿ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಒಬ್ರು ಫಾರೆಸ್ಟ್ ಗಾರ್ಡ್ದು ಮನೆ ಇದೆ ಚಿಕ್ಕದಾಗಿ. ಅವರು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಇಲ್ಲಿ. ಆಕ್ಚುಲಿ ಅದು ಮೇಲೆ ಅರ್ಜುನನ ಸಮಾಧಿ ಸಮಾಧಿ ಹತ್ರ ಇರ್ಬೇಕಾಗಿತ್ತು, ಆದ್ರೆ ಇನ್ನೂ ಅರ್ಜುನನ ಸಮಾಧಿ ಓಪನ್ ಆಗಿಲ್ಲ. ಆ ಕಾರಣದಿಂದ ಸೆಕ್ಯೂರಿಟಿಗೆ ಇಲ್ಲೇ ಜಾಗ ಮಾಡ್ಕೊಟ್ಟಿದ್ದಾರೆ. Security any time twenty four into seven ಇಲ್ಲೇ ಇರ್ತಾರೆ. ಆದ್ರೆ ಇಲ್ಲಿಗೆ ಎಂಟ್ರಿ ಇರೋದು ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ಮಾತ್ರ. ಮತ್ತೆ ನಾಲ್ಕು ಗಂಟೆ ಮೇಲೆ ಯಾರನ್ನೂ ಬಿಡಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿಂದ ನಾವು ಕರೆಕ್ಟಾಗಿ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಫುಲ್ ಮಳೆ ಬೇರೆ ಬರ್ತಾ ಇದೆ. ಇಲ್ಲಿ ನೋಡಿ, ಒಂದ್ ಸ್ವಲ್ಪ ಜನ ಬಂದಿದ್ದಾರೆ. ಬ್ರೋ, ನೀವು ಎಲ್ಲಿಂದ ಬಂದಿದ್ದು?
ಮೂಡಿಗೆರೆ ಗುತ್ತೇಳಿ ದೌರ್ಮನೆ ದೌರ್ಮನೆ ಅಂತ.
ಅವ್ರದಾ? ಅರ್ಜುನ ನೋಡಕ್ ಬಂದ್ರ? ಏನ್ ಈ ಟೈಮಲ್ಲಿ ನೆನಪಾಗಿದೆ ನಿಮ್ಗೆ?
ಈ ಟೈಮಲ್ಲಿ ನೆನಪಾಗಿದೆ ಅಂದ್ರೆ ಅಂಬಾರಿ,
ನೋಡ್ಬೇಕಂತ ಸುಮಾರು ಟೈಮ್ ಇಂದ ಕಾಯ್ತಿದ್ವಿ.
ದಸರಾ ಅಲ್ಲ, ದಸರಾ. ಹ್ಮ್ ನೋಡಿದ್ರೆ ನೀವು ಅಂಬಾರಿ ಅವರದ್ನ?
ದಸರಾ ಅಂಬಾರಿ ಬರ್ತಿತ್ತು.
ಹಾ, ನೋಡಿ.
ಅವಾಗ ನೋಡಿ
ಹೌದಾ? ಖುಷಿ ಆಯ್ತಾ ಈಗ ದರ್ಶನ ಮಾಡಿದ್ದು?
ತುಂಬಾ ಖುಷಿ ಆಯ್ತು.
ಹಾ ಹಾ
ಅದು ಓಪನ್ ಆಗಿರ್ಲಲ್ಲ, ಅದು ತುಂಬಾ ಸ್ವಲ್ಪ ಬೇಜಾರಾಯ್ತು.
ಹಾ ಓಪನ್ ಆಗುತ್ತೆ, ಈ ತಿಂಗಳು ಓಪನ್ ಆಗುತ್ತೆ.
ಓಪನ್ ನಾವು ಓಪನ್
ಹಾ
ಅದಕ್ಕೋಸ್ಕರ
ಆಗಿತ್ತು ಅಂತ ಬಂದಿದ್ದು,
ಹೌದಾ?
ಬಂದಿದ್ದು ಎಲ್ಲ ಟ್ರೆಂಡ್ ಎಲ್ಲ ಮೊಬೈಲಲ್ಲೆಲ್ಲ ನೋಡ್ತಿದ್ವಾ,
ಬರ್ಬೇಕಂತ ಸುಮಾರು ಟೈಮ್ ಇಂದ ಇದ್ ಮಾಡಿದ್ವಿ.
ಹಾ ಹಾ ಹಾ
ಓಪನ್ ಆಗಿದೆಯೇನೋ ಅಂತ ಬಂದು.
ಹೌದಾ? Okay okay okay, bye.
ಸರಿ.
ಇದು ಯಸ್ಲೂರಿಂದ ರೋಡು. ಇದು ಹೊಸದಾಗಿ ಮಾಡಿರ್ತಾರೆ. ಇದು ಮೊದಲು ರೋಡ್ ಇರಲಿಲ್ಲ, ಹೊಸದಾಗಿ ಮಾಡಿರೋದು. ಓಪನಿಂಗ್ ಆದ್ಮೇಲೆ ಇಲ್ಲಿ ಕಾಂಕ್ರೀಟ್ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಸುತ್ತ ಕಾಡು, ನಿರ್ಜನ ಪ್ರದೇಶ, ಒಬ್ರು ಓಡಾಡಲ್ಲ. ಫಾರೆಸ್ಟ್ ಏರಿಯಾದಲ್ಲಿ ಅರ್ಜುನನ ಸಮಾಧಿ ಇದೆ. ದಯವಿಟ್ಟು ನೋಡಕ್ ಬರೋರು ಹುಷಾರಾಗಿ ಬನ್ನಿ. ಇನ್ನೊಂದು ಮುನ್ನೂರು ಮೀಟರ್ ಆಗುತ್ತೆ, ಹೋಗಿ ಸಮಾಧಿ ಹೇಗಿದೆ ಅಂತ ನೋಡೋಣ. ನಮ್ಮ ಅರ್ಜುನನ ದರ್ಶನ ಪಡ್ಕೊಳ್ಳೋಣ. ಹಾಯ್ ಎಲ್ಲ ಫ್ರೆಂಡ್ಸ್, ನಮಸ್ತೆ. ನಾನೀಗ ಎರಡು ಕಿಲೋಮೀಟರ್ ಈ ರೋಡಲ್ಲಿ ಬೈಕಲ್ಲಿ ಬಂದೆ. ತುಂಬಾ ತುಂಬಾ ಭಯ ಆಗ್ತಾ ಇತ್ತು, ಯಾರು ಇರಲಿಲ್ಲ ಇರ್ಲಿಲ್ಲ ಕಾಡಲ್ಲಿ. ಕಾಡು ಮಧ್ಯದಲ್ಲಿ ನಮ್ಮ ಅರ್ಜುನನ ಸಮಾಧಿ ಇದೆ. ಇಲ್ಲಿ ನಮ್ ನಾಲ್ಕು ಜನ ಫ್ರೆಂಡ್ಸ್ ಸಿಕ್ಕಿದ್ರು, ಸಕಲೇಶ್ ಸಕಲೇಶ್ಪುರದವರು.
ಹಾಯ್ ಹಾಯ್.
ಈಗ ಬಂದಿದ್ದೀವಿ, ಒಳಗಡೆ ಬಿಡ್ತಾ ಇಲ್ಲ. ಸೆಕ್ಯೂರಿಟಿನೂ ಕೇಳ್ಕೊ ಬಂದೆ, ಸೆಕ್ಯೂರಿಟಿ ಕೀ ಕೊಡೋದಿಲ್ಲ, ಅದು ಓಪನಿಂಗ್ ಆಗ್ಬೇಕು, ಓಪನಿಂಗ್ ಆದ್ಮೇಲೆ ಕೀ ಕೊಡ್ತೀವಿ, ಅಂದ್ರೆ ಓಪನ್ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾವು ಆಚೆಲೆ ಅಲ್ಲೇ ಎಲ್ಲಾದ್ರೂ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಪೂಜೆ ಮಾಡ್ತೀವಿ. ಅಣ್ಣ, ನಿಮ್ಮ ಹೆಸರೇನು?
ಕೃಷ್ಣ.
ಇದೇ ಊರಲ್ಲ ನೀವು?
ಇದೇ ಊರು, ಇದೇ ಊರು.
ಅಣ್ಣ, ಯಾವ ತರ ನಮ್ದು ಅರ್ಜುನ ಯಾವ ತರ ಡೆತ್ ಆಯ್ತು ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
ಅದು ಆನೆ ಹಿಡಿಯಕ್ ಬಂದಾಗ ಆನೆಗೆ ಅದಕ್ಕದಕ್ಕೂ ಜಗಳ ಆಗಿ ಇದಕ್ಕೆ ಏಟ್ ಬಿದ್ದು ಕೆಳಗ್ ಬಿದ್ದು ಬಿಡ್ತು ಈ ಜಾಗದಲ್ಲಿ.
ಹಾ ಹಾ ಇಲ್ಲ, ಅಲ್ಲ ಅಲ್ಲೇ ಬಿದ್ದಿದ್ದ ಆ ಜಾಗದಲ್ಲಿ.
ಅದೇ ಅದೇ ಅಲ್ಲಿ ಅಲ್ಲಿಂದ ಬಂದು ಆಮೇಲೆ ಇಲ್ಲಿ ಪೈಪ್ ಬಿದ್ದಾಗ ಇಲ್ಲಿ ಇದಾಗ್ಬಿಟ್ಟು ತುಂಬಾ ಏಟಾಗಿತ್ತು ಕಾಲಿಗೆಲ್ಲವ.
ಹಾ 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 ಮತ್ ಮತ್ತೆ ಅಣ್ಣ, ನಾನು ಸುಮಾರು ಜನ ಕೇಳ್ದೆ, ಅದು ಆನೆ ಕಾಡ ಹೈಟ್ ಅಲ್ಲಿ ಇತ್ತು, ನಮ್ದು ಅರ್ಜುನ ಕಡೆ ಇತ್ತು, ಅದರಿಂದ ಅದಕ್ಕೆ ಶಕ್ತಿ ಅಂದ್ರೆ ಸಿಗ್ಲಿಲ್ಲ.
ಇಲ್ಲ ಇಲ್ಲ, ಅದು ಜನ ಸುಮಾರು ತರ ಹೇಳ್ತಾರೆ, ಅದು ಕಟ್ಟುಕತೆ ಎಲ್ಲ ನಂಬ್ಕೊಳಕ್ ಹೋದ್ರೆ ಅದು ಬರೀ ಸುಳ್ಳೇ ಜಾಸ್ತಿ ಆಯ್ತದೆ.
ಹಾ ಹಾ
ಇರೋ ವಿಚಾರ ಈ ತರ ಜಗಳ ಆಗಿದ್ದು, ಅದು ಜಗಳ ಆಗಿ ಅದು ವೀರನ ಮರಣ ಹೊಂದಿದ್ದ ಇದೇ ಜಾಗ.
ಹಾ ಹಾ ಮತ್ತೆ ಬುಲ್ ಬುಲೆಟ್ ಏನೋ ತಾಕ್ತು ಏನೋ ಹೇಳ್ತೆ.
ಹಾಗಾಗಿ ಅಲ್ಲ, ಅದು ನಾವು ಕಣ್ಣಾರೆ ನೋಡಿಲ್ಲ, ಸುಮ್ಮನೆ ಇಲ್ದವೆಲ್ಲ ನಾವೆಲ್ಲ ಏನ್ ಮಾತಾಡ್ಬಾರ್ದು ಅದೆಲ್ಲ ಅಲ್ವಾ?
ಹೌದು, ಇಲ್ಲ ಇಲ್ಲ. ಹಾ, ಹೌದೌದು.
ಇದ್ದ ವಿಚಾರ ಹೇಳ್ಬೇಕು ನಾವು.
ಓಕೆ.
ಹಂಗಾಗಿ ಈ ತರ ಇಲ್ಲಿ ನಮಗೆ ಒಂದು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ ಅರ್ಜುನ ಸಮಾಧಿ.
ಹಾ ಹಾ ಹಾ
ನಮಗೆ ಅದು ಅವನ ಹೆಸರು ಹೇಳಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ.
ಹಾ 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 ಮತ್ತೆ ಇದು ಈ ಸಮಾಧಿ ಆದ್ಮೇಲೆ ಬಂದು ಅದು ಕಾಡಾನೆ ಒಂದ್ ಸ್ವಲ್ಪ ದಾಳಿ ಮಾಡ್ತು ಇಲ್ಲೆಲ್ಲ ಇದ್ ಮಾಡ್ತು ಅಂತ ಹೇಳಿ.
ಫಸ್ಟ್ ಒಂದ್ಸಲ ಸಮಾಧಿ ಮಾಡಿದಾಗ ಇಲ್ಲಿ ಬಂದು ಕಂಬ ಎಲ್ಲ ಇದ ಮಾಡಿ ಹೋಗಿತ್ತು ಒಂದ್ಸಲ ಆನೆ.
ಹಾ ಹಾ ಕಂಬ ಮಾಡಿ.
ಮತ್ತೊಂದ್ಸಲ ಈಗ ಸ್ವಲ್ಪ ದಿನದಲ್ಲಿ ಒಂದ್ಸಲ ಬಂದು ಹೋಗಿತ್ತು ಒಂದು ಆನೆ.
ಇದೆಲ್ಲ ರೆಡಿಯಾಗಿ ಎಷ್ಟು ದಿನ ಆಯ್ತಣ್ಣ?
ಈಗ ಒಂದು ವರ್ಷ ಆಯ್ತಾ ಬಂತು
ವರ್ಷ ಆಯ್ತಾ ಬಂತು?
ಸರ್. ತಮ್ದೂರು?
ನಂದು ಕುಶಾಲನಗರ.
ಹಾ
ಕುಶಾಲನಗರದಿಂದ ಅರ್ಜುನನ ಇವತ್ತು ದಸರಾ ಅಲ್ಲ, ದಸರಾ ಟೈಮಲ್ಲಿ ಎಲ್ಲಾ ಆನೆಗಳು ಅಲ್ಲಿ ನೋಡ್ತಾ ಇರ್ತಾರೆ.
ಹಾ ಹೌದು ಹೌದೌದು, ಓದ್ತಿ ಓದ್ತಿದ್ದಾನೆ ಓದ್ತಿದ್ದಾನೆ.
ನಮ್ಮ ಅರ್ಜುನ ಎಂಟು ಸತಿ ಆ ಅಂಬಾರಿ ಹೊತ್ತಿದ್ದಾನೆ. ಅವನ್ನ ನಾವು ಇಲ್ಲಿ ಬಂದು ನೋಡ್ಲಿಲ್ಲ ಅಂದ್ರೆ ಅದು ಸರಿಯಾಗಲ್ಲ ಅಂತ ಹೇಳಿ ಅರ್ಜುನ ಸಮಾಧಿ ನೋಡು.
ಹೌದೌದು, ಅಲ್ಲಿ ಇಲ್ಲಿ ನೋಡೋದು ಉತ್ತಮ, ಒಂದು ಮನಸ್ಸಿಗೆ ಸಮಾಧಾನ ಆಯ್ತದೆ ಇದು.
ಹಾ, ಹೌದೌದು ಹೌದೌದು ಹೌದು.
ಈಗ ಪೂಜೆ ಮಾಡ್ಕೊಂಡು ಹೋಗಕ್ ಬಂದ್ರಾ?
ಹಾ ಹೌದು, ಪೂಜೆ ಮಾಡ್ಕೊಂಡು.
ಸರಿ.
ಅರ್ಜುನ ಯಾವ ಸೆಲೆಬ್ರಿಟಿಗೂ ಇಲ್ಲದೆ ಇರೋ ಫ್ಯಾನ್ ಬೇಸ್ ಇವನಿಗಿದೆ. ಇವತ್ತು ಇಡೀ ಕರ್ನಾಟಕ ಜನತೆಗೆ ಇವನನ್ನ ಮರೆಯಕ್ಕಾಗ್ತಾ ಇಲ್ಲ. ಕಾರಣ ಇವನು ನಮ್ಮ ನಾಡಿಗೆ ನೀಡಿದ ಕೊಡುಗೆ, ಆ ಗತ್ತು, ಗಾಂಭೀರ್ಯ ಮತ್ತು ಎಂಟು ಬಾರಿ ಅಂಬಾರಿಯನ್ನ ಹೊತ್ತಂತಹ ಕೀರ್ತಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಸೆಂಬರ್ ನಾಲ್ಕರಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ ತನ್ನವರೇ ಮಾಡಿದ ಎಡವಟ್ಟಿನಿಂದ ತನ್ನ ಪ್ರಾಣವನ್ನ ಕಳೆದುಕೊಂಡ. ಆದ್ರೆ ಅವತ್ತು ಹಲವಾರು ಜನರಿಗೆ ತನ್ನ ಪ್ರಾಣವನ್ನ ಕೊಟ್ಟು ಜೀವದ ಭಿಕ್ಷೆ ನೀಡಿದ್ದವನು ಈ ಅರ್ಜುನ. ಆದರೆ ಅರ್ಜುನ ಶಾಶ್ವತವಾಗಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಕೊನೆಯವರೆಗೂ ಉಳಿದಿರ್ತಾನೆ. ಯಾರಿಗೆಲ್ಲ ಅರ್ಜುನ ಆನೆ ಅಂದ್ರೆ ಇಷ್ಟ, ಮಿಸ್ you Arjuna ಅಂತ ಕಮೆಂಟ್ ಮಾಡಿ.
ಅಲ್ಲಿ ದಸರಾದಲ್ಲಿ ಬೇರೆ ಆನೆಗಳನ್ನ ನೋಡಿ ನನಗೆ ಅರ್ಜುನ್ ನೆನಪಾಗ್ತಾ ಇತ್ತು. ನಾನು ನಾಲ್ಕು ವರ್ಷ ಕಂಟಿನ್ಯೂ ಆಗಿ ನೋಡಿದ್ದೀನಿ ಅರ್ಜುನ ಅಂಬಾರಿ ಹೊತ್ತಿರೋದನ್ನ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಆಯುಧ ಪೂಜೆನೂ ಬಿಟ್ಟು ಗಾಡಿ ಗಿಡಿ ಏನು ಪೂಜೆ ಮಾಡ್ದೇನೆ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿಗೆ ಬಂದಿದ್ದೀನಿ ಸಮಾಧಿ ಹತ್ರ ದರ್ಶನ ಪಡ್ಕೊಂಡು ಹೋಗೋದ ಅಂತ. ತುಂಬಾ ಬೇಜಾರಾಗುತ್ತೆ ಈ ಟೈಮಲ್ಲಿ, ಏನು ಮಾಡೋಕ್ಕಾಗಲ್ಲ. ಟೈಮು ಬ್ಯಾಡ್ ಲಕ್ ಇತ್ತು ಅವತ್ತು ಅರ್ಜುನಂಗೆ, ಆ ಥರ ಆಯಿತು.
ಒಂದು ಆನೆಯ ವಿಚಾರದಲ್ಲಿ ಅಥವಾ ಒಂದು ಪ್ರಾಣಿಯ ವಿಚಾರದಲ್ಲಿ ಈ ರೀತಿಯಾದಂತಹ ಭಾವನಾತ್ಮಕವಾಗಿ ಜನ ಅದಕ್ಕೆ ಪ್ರತಿಕ್ರಿಯೆ ಮಾಡಿದ್ದನ್ನು ನಾನು ನೋಡಿರಲಿಲ್ಲ. ಬಹಳ ಆಶ್ಚರ್ಯಕರವಾಗಿದೆ ನಮ್ಮ ಜನರ ನಡವಳಿಕೆಗಳು. ಪ್ರಾಣಿ ಪ್ರೇಮವನ್ನು, ಪ್ರಾಣಿಗಳ ಬಗ್ಗೆ ಅಭಿಪ್ರಾಯಗಳನ್ನು, ನಮ್ಮ ಜೊತೆ ಅವುಗಳಿರೋದನ್ನ ಜ್ಞಾಪಿಸ್ಕೊಳ್ಳೋದು, ಇದಕ್ಕೆಲ್ಲ ಒಂದು ಇನ್ಸ್ಟ್ರೂಮೆಂಟ್ಸ್ ಇವು. ಹಂಗೆ ಮಾಡಬೇಕು. ಮೈಸೂರಲ್ಲಿ ಮಾಡಿ, ನಾಳೆ ದಸರಾಗ ಬಂದಾಗ ಒಳ್ಳೆ ಸ್ಮಾರಕ ನೀವು ಮಾಡಿದ್ರೆ ಸಾವಿರಾರು ಜನ ಹೋಗ್ತಾರದನ್ನ ನೋಡೋಕ್ಕೆ. ನಾನು ಬರ್ಕೊಟ್ಟಿದ್ದೀನಿ ಬೇಕಾರೆ.
ಹೌದು, ಅದಕ್ಕೆ ಉದಾಹರಣೆನೇ ನಿನ್ನೆ ನೋಡಿದ್ವಲ್ಲ ಸರ್.
ಹಾ, ಹೋಗ್ತಾರೆ ಗ್ಯಾರಂಟಿ. ಏ, ಅದೊಂದು ಅರ್ಜುನ ಅಂತಿತ್ತಂತೆ, ಅಂಬಾರಿದಕ್ಕೊಂದು ಅಂಬ ಇದು ಮಾಡಿದಾರಂತೆ, ಏನೋ ಸ್ಮಾರಕ ಮಾಡಿದಾರಂತೆ, ಚೆನ್ನಾಗಿ ಮಾಡಿದಾರಂತಪ್ಪ ಅಂತಂದ್ಬಿಟ್ಟು ಹೋಗ್ತಾರೆ ಜನ.
ಸ್ಮಾರಕ.
People will go, they remember.
The attachment between animal and man ಮತ್ತೆ ಈ ತರ ಕಾರ್ಯಕ್ರಮಗಳು ಮತ್ತೆ ನಮ್ಮ ಸಂಕೇತಗಳೇನಿವೆ, ದಸರಾ, ಆನೆ, ಅಂಬಾರಿ, ಅಟ್ಯಾಚ್ಮೆಂಟ್ಸ್ ಬಿಲ್ಡ್ ಆಗತ್ತೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯ್ತು. ಈಗ ನಮ್ಮ ಅರ್ಜುನನ ಬಗ್ಗೆ ನಾನು ಸ್ವಲ್ಪ ನಿಮ್ಗೆ ನನ್ಗೆ ಗೊತ್ತಿರೋಷ್ಟು ಹೇಳ್ತೀನಿ. ಅರ್ಜುನ ಸುಮಾರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹುಟ್ಟುತ್ತಾನೆ. ಅರ್ಜುನ ಅಜಾನುಭಾವಿ ಆಗಿರ್ತಾನೆ. ಸುಮಾರು ಆ, ಹತ್ತತ್ರ ಆರು ಸಾವಿರ ಕೆಜಿ ತೂಕ ಮತ್ತೆ ಒಂಬತ್ತು ಮುಕ್ಕಾಲು ಅಡಿ, ಹತ್ತತ್ರ ಹತ್ತಡಿ ಹೈಟ್ ಇರ್ತಾನೆ. ಅಜಾನುಬಾಹು ಅಂತಾನೆ ಹೇಳ್ಬೋದು. ಆ, ತನ್ನ ಗಜ ಗಾಂಭೀರ್ಯ ನಡೆಯಿಂದ ಹೆಸರು ಮಾಡಿರ್ತಾನೆ. ಆತರ ನಾನು ಸುಮಾರು ಜನನ ಕೇಳಿದೀನಿ, ಅರ್ಜುನ ನಡೀತಿರೋ ತರ ಆ, ಬೇರೆ ಆನೆಗಳು ನಡೆಯಲ್ಲ. ಅರ್ಜುನಂದು ಒಂಥರ ಗಜಗಾಂಭೀರ್ಯ ಗಜಗಾಂಭೀರ್ಯ ನಡೆಯಾಗಿರುತ್ತೆ. ತನ್ನ ಗಜಗಾಂಭೀರ್ಯ ನಡೆಯಿಂದನೇ ಎಲ್ಲರ ಗಮನವನ್ನ ಆ, ಸೆಳೀತಾ ಅರ್ಜುನ
ನೀ ಕುಡಿದ ಹಾಲಿನ್ನು ಒಣಗಿಲ್ಲ, ಹಾಲ್ ಮನಸ್ಸು ಒಣಗಿ.
ಕಾಡಿನ ಮಧ್ಯೆ ಏಕಾಂಗಿಯಾಗಿದ್ದಾನೆ. ತುಂಬಾ ಬೇಜಾರಾಗುತ್ತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಆ, ತುಂಬಾ ಬೇಜಾರಾಗುತ್ತೆ. ಈಗ ನಾ ನಾವೇ ನೋಡ್ಬೋದು, ನಾವು ದಸರಾ ಈಗ ಈಗ ದಸರಾಗ ಹೋದ್ರೆ ಆನೆಗಳಿಗೆಲ್ಲ ಯಾವ ತರ ಎಷ್ಟು ಇಷ್ಟಪಡ್ತಾರೆ ಆನೆಗಳನ್ನ. ಒಂದ್ ವರ್ಷ ಅಂದ್ರೆ ಒಂದು ದಿನನೇ ಅಷ್ಟು ಇಷ್ಟಪಡೋರು ಸತತ ಎಂಟು ವರ್ಷ ಅಂಬಾರಿ ಹೊತ್ತಂತ ನಮ್ಮ ಅರ್ಜುನನ ಎಷ್ಟು ಇಷ್ಟಪಟ್ಟಿಲ್ಲ ಜನಗಳು ಅಲ್ವಾ? ನೀವು ನೋಡ್ಬೋದು, ಇದೇ ಇದೇ ಜಾಗದಲ್ಲಿ ಅರ್ಜುನನ ಆ, ಕಾಡಾನೆ ದಾಳಿ ಮಾಡಿದ್ದು ಅರ್ಜುನನ್ಗೆ. ಇಲ್ಲಿಂದ ಹಿಂಗೆ ಡೌನ್ ಅಲ್ಲಿ ಹೋಗಿ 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 ಅಲ್ಲಿ ಅಲ್ಲೇ ಅರ್ಜುನ ಅಲ್ಲಿ ಸಮಾಧಿ ಇದೆಯಲ್ಲ, ಅಲ್ಲೇ ಬಿದ್ದು ಸಾವನ್ನಪ್ತಾನೆ ಅರ್ಜುನ. ಆ ಸಾವನ್ನಪ್ಪಿದ ದಿನ ಸುಮಾರು ಹೆಚ್ಚು ಕಡಿಮೆ ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಬಂದಿರ್ತಾರೆ, ಸೇರಿರ್ತಾರೆ ಇಲ್ಲಿ. ನೋಡಿ, ಇದು ಚಂಗ್ರಳ್ಳಿ ರೋಡು. ಚಂಗ್ರಳ್ಳಿ ರೋಡಲ್ಲಿ ಎರಡು ಕಿಲೋಮೀಟರ್ ಆಗುತ್ತೆ ಒಳಗಡೆ ಬರಕ್ಕೆ. ಫುಲ್ ದಟ್ಟವಾದ ಕಾಡು, ಯಾವ ಕಡೆನೂ ಒಬ್ರು ಜನನ ಸಿಗೋದಿಲ್ಲ. ಈ ರೋಡು ಮತ್ತೆ ಬೈಕ್ ಅವರಿಗೆ ಒಂದ್ ಸ್ವಲ್ಪ ಹಿಂಸೆ ಆಗುತ್ತೆ. ಏನಕ್ಕೆ ರೋಡ್ ಹಳ್ಳ ಎಲ್ಲ ಬಿದ್ದಿದೆ, ನೀರೆಲ್ಲ ನಿಂತಿರುತ್ತೆ. ಒಂದ್ ಸ್ವಲ್ಪ ದೂರ ಕಾಂಕ್ರೀಟ್ ರೋಡ್ ಉಂಟು. ಇಲ್ಲಿ ಬಂದ್ರೆ ಅರ್ಜುನ ಸಮಾಧಿ ಇಲ್ಲಿ ನೋಡ್ಬೋದು. ನೋಡಿ, ಮತ್ತೊಂದು ವಿಷಯ ಅಂತ ಅಂದ್ರೆ ಇಲ್ಲಿ ಫುಲ್ ಸೋಲಾರ್ ಫೆನ್ಸಿಂಗ್ ಹಾಕಿದ್ದಾರೆ. ಏನಕ್ಕೆ ಅಂತ ಅಂದ್ರೆ ಆನೆ ಒಳಗಡೆ ಹೋಗುತ್ತೆ ಅಂತ ಹೇಳಿ. ಆನೆ ಒಳಗಡೆ ಹೋಗಿ ಅಲ್ಲಿ ಅಂದ್ರೆ ಫುಲ್ ದಟ್ಟವಾದ ಕಾಡಿನ ಮಧ್ಯೆ ಇರೋದಲ್ಲ ಇದು, ಏನ್ ಮಾಡುತ್ತೆ ಅಂತಂದ್ರೆ ಅಲ್ಲಿ ಶೀಟ್ ಎಲ್ಲ ಹಾಕಿದಾರಲ್ಲ ಅದೆಲ್ಲ ಕಿತ್ತಾಕುತ್ತೆ. ಮತ್ತೆ ಆನೆ ಈಗ ಆಚೆಲ್ ನಿಂತ್ಕೊಂಡು ದೂರದಲ್ಲಿ ನಿಂತ್ಕೊಂಡು ನೋಡ್ಬೇಕಾದ್ರೆ ಅದು ವಿಗ್ರಹ, ಆನೆ ವಿಗ್ರಹ ಅಲ್ಲ, ಯಾರು ಒಳಗಡೆ ನಿಂತಿರೋದು ನಮ್ ತರನೇ ಅವರಲ್ಲ ಅಂತ ಹೇಳಿ ಆ, ಒಳಗಡೆ ಹೋಗೋ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಸೋಲಾರ್ ಫೆನ್ಸಿಂಗ್ ಎಲ್ಲ ಹಾಕಿದ್ದಾರೆ. ಆ, ಯಾವುದೇ ಆನೆ ಒಳಗಡೆ ಇರೋ ತರ ಸೋಲಾರ್ ಫೆನ್ಸಿಂಗ್ ಹಾಕಿ ಫುಲ್ ಸುತ್ತ ಟ್ರೆಂಚ್ ಹೊಡೆದಿದ್ದಾರೆ ನೋಡಿ.
ಸುತ್ತ ಟ್ರೆಂಚ್ ಹೊಡೆದಿದ್ದಾರೆ. ನಾನು ಹೇಳೋದಿಷ್ಟೇ ಫ್ರೆಂಡ್ಸ್, ಅರ್ಜುನಂಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹುಟ್ಟಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತೀರ್ಕೊಳ್ತಾನೆ. ಅರವತ್ತು ವರ್ಷ ಆಯ್ತು ಅಂತ ಹೇಳಿ ಅವನಿಗೆ ಅಂಬಾರಿ ಹೊರೋದನ್ನ ಬಿಡಿಸ್ತಾರೆ. ಆದ್ರೆ ಕಾಡಾನೆ ಕಾರ್ಯಾಚರಣೆಗೆ ಏನಕ್ಕೆ ಕರ್ಕೊ ಬರ್ಬೇಕಾಗಿತ್ತು ಅಲ್ವಾ? ಅಷ್ಟು ಎಂಟು ವರ್ಷ ಸತತ ಎಂಟು ವರ್ಷ ಅಂಬಾರಿ ಹೊತ್ತಂತ ಆನೆಗೆ ಅದರದೇ ಆದ ಗೌರವ ಸಿಗ್ಲಿಲ್ಲ ಅಂತ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲ ನೋಡಿದ್ದಾಯ್ತು, ನಮ್ಮ ಅರ್ಜುನನ ದರ್ಶನನೂ ಪಡೆದಿದ್ದಾಯ್ತು. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನಗೆ ಈ ತರ ಸಪೋರ್ಟ್ ಮಾಡ್ತಾ ಇರಿ. ಇದೇ ತರ ನಿಮ್ಮ ಒಂದು ಸಬ್ಸ್ಕ್ರೈಬ್ ಇಂದ ನನಗೆ ತುಂಬಾ ಹುಮ್ಮಸ್ ಬರುತ್ತೆ ಬೇರೆ ವಿಡಿಯೋಗಳನ್ನ ಮಾಡ್ಲಿಕ್ಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾವೀಗ ಹೊರಡ್ತೀವಿ.